ಎಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಎಂಟನೇ ತರಗತಿಯ ಚತುರ್ಭುಜಗಳ ಪರಿಚಯ. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಸಮಾಂತರ ಚತುರ್ಭುಜ, ವಿಶೇಷ ಸಮಾನಾಂತರ ಚತುರ್ಭುಜಗಳು ಈ ಒಂದು ಕಾನ್ಸೆಪ್ಟ್ ಮೇಲೆ ಡಿಸ್ಕಸ್ ಮಾಡ್ತಾ ಇದ್ವಿ. ವಜ್ರಾಕೃತಿಯನ್ನು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಇವಾಗ ಮುಂದುವರೆದು ಆಯತದ ಬಗ್ಗೆ ಡಿಸ್ಕಸ್ ಮಾಡೋಣ. ವಿಶೇಷ ಸಮಾನಾಂತರ ಚತುರ್ಭುಜಗಳು ಅಲ್ಲಿ ಆಯತ ಎನ್ನುವಂಥದ್ದು ಕೂಡ ಒಂದು ವಿಶೇಷವಾದ ಸಮಾನಾಂತರ ಚತುರ್ಭುಜವಾಗಿದೆ. ಹಾಗಾದರೆ ಈ ಒಂದು ಆಯತದಲ್ಲಿ ಬರುವಂಥ ಒಂದು ಮುಖ್ಯ ಲಕ್ಷಣಗಳು ಮತ್ತು ಉದಾಹರಣೆಗಳನ್ನು ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಈ ಒಂದು ಎಲ್ಲ ಕೋನಗಳ ಅಳತೆಯು ಸಮಾನವಾಗಿರುವುದನ್ನು ನಾವು ಸಮಾಂತರ ಚತುರ್ಭುಜ ಅಂತ ಹೇಳಿ ಕರಿತೀವಿ. ಆಯತ ಅಂದರೆ ಯಾವ ರೀತಿಯಾಗಿರುತ್ತೆ ಇದು ಒಂದು ಸಮಾಂತರ ಚತುರ್ಭುಜ ಅಂತಂದಾಗ, ಈ ಒಂದು ಸಮಾಂತರ ಚತುರ್ಭುಜದಲ್ಲಿ ಆಯತದ ಎಲ್ಲ ಕೋನದ ಅಳತೆಗಳು ಏನಾಗಿರ್ತವೆ ಅಂದರೆ ಸಮಾನವಾಗಿರ್ತವೆ. ಎಲ್ಲವೂ ಎಲ್ಲ ಅಳತೆಗಳು ಏನಾಗಿರ್ತವೆ? ತೊಂಬತ್ತು ಡಿಗ್ರಿಗೆ ಸಮಾನವಾಗಿರ್ತವೆ ಆಯತದಲ್ಲಿ. ಇವಾಗ ಆಯತ ಒಂದು ಸಮಕೋನಿ ಆಗಿರಲು ಪ್ರತಿ ಕೋನದ ಅಳತೆ ಎಷ್ಟಾಗಿರ್ಬೇಕಂದ್ರೆ ನಾವಿಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನೋಡೋದಾದರೆ ಆಯತ ಅಳತೆ ಪ್ರತಿಯೊಂದು ಆ್ಯಂಗಲ್ ಸಮನಾಗಿರೋದ್ರಿಂದ ಎಲ್ಲ ಆ್ಯಂಗಲನ್ನು ನಾವು ಎಕ್ಸ್ ಅಂತ ಹೇಳಿ ತೆಗೆದುಕೊಳ್ಳೋಣ. ಈಗ ನಾಲ್ಕು ಕೋನಗಳ ಮೊತ್ತ ಎಷ್ಟಾಗಿರುತ್ತೆ ಅಂದರೆ ಮುನ್ನೂರ ಅರವತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. Four x is equal to three sixty ಅಂದಾಗ ಎಕ್ಸ್ ಈಕ್ವಲ್ ಟು ನೈಂಟಿ ಅಂತ ಬರ್ತಾಯಿದೆ. ಅಂದರೆ ಆಯತದ ಪ್ರತಿಯೊಂದು ಕೋನವು ಲಂಬ ಕೋನವಾಗಿರುತ್ತದೆ. ಆದ್ದರಿಂದ ಆಯತದ ಪ್ರತಿಯೊಂದು ಕೋನವು ಲಂಬ ಕೋನವಾಗಿರುವಂಥ ಒಂದು ಸಮಾಂತರ ಚತುರ್ಭುಜ. ಇದು ಒಂದು ವಿಶೇಷ ಲಕ್ಷಣ. ಆಯತವು ಆಯತವು ಪ್ರತಿಯೊಂದು ಕೋನವು ಲಂಬ ಕೋನ ಆಗಿರುತ್ತೆ. ಆಯತದಲ್ಲಿ ಪ್ರತಿಯೊಂದು ಕೋನವು ಲಂಬ ಕೋನವಾಗಿರುವಂಥ ಸಮಾಂತರ ಚತುರ್ಭುಜ ಯಾವುದಂತಂದರೆ ಅದು ಆಯತವಾಗಿರುತ್ತದೆ. ಆಯತದ ಇನ್ನೊಂದು ಮುಖ್ಯವಾದ ಒಂದು ಗುಣಲಕ್ಷಣ ಏನಂತಂದರೆ ಆಯತವು ಸಮಾಂತರ ಚತುರ್ಭುಜವಾಗಿರೋದ್ರಿಂದ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಇಲ್ಲಿ ಅಭಿಮುಖ ಬಾಹುಗಳೇನಾಗಿರ್ತವೆ? ಒಂದಕ್ಕೊಂದು ಸಮಾನವಾಗಿರ್ತವೆ ಮತ್ತು ಇವುಗಳ ಕರ್ಣಗಳು ಏನು ಮಾಡ್ತವೆ ಅಂದರೆ ಪರಸ್ಪರವಾಗಿ ಅರ್ಧಿಸುತ್ತವೆ. ಕರ್ಣಗಳು ಏನು ಮಾಡ್ತವೆ? ಪರಸ್ಪರವಾಗಿ ಅರ್ಧಿಸುತ್ತವೆ. ಹಾಗಾದರೆ ಈ ಒಂದು ಆಯತದ ಗುಣಲಕ್ಷಣವನ್ನು ನೋಡ್ತಾ ಇದ್ದೀರಾ. ಆಯತದ ಪ್ರತಿಯೊಂದು ಕೋನವು ಏನಾಗಿರುತ್ತೆ? ಲಂಬಕೋನವಾಗಿರುತ್ತದೆ. ಆಯತದ ಸಮಾಂತರ ಚತುರ್ಭುಜವಾಗಿರೋದ್ರಿಂದ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಸಮಾನವಾಗಿರ್ತವೆ. ಕರ್ಣಗಳು ಪರಸ್ಪರವಾಗಿ ಅರ್ಧಿಸುತ್ತವೆ.
ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ವಿಭಿನ್ನ ಉದ್ದದಲ್ಲಿ ಇರಬಹುದು. ಅಂದರೆ ಈ ಒಂದು ಆಯತದ ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ವಿಭಿನ್ನವಾದ ಉದ್ದವನ್ನು ಹೊಂದಿರ್ತವೆ. ಆದರೆ ಆಯತದ ಕರ್ಣಗಳು ಏನಾಗಿರ್ತವೆ ಅಂದರೆ ಸಮಾನವಾದ ಕರ್ಣವನ್ನು ಹೊಂದಿರ್ತವೆ. ಇದು ಒಂದು ವಿಶೇಷವಾದ ಲಕ್ಷಣವಾಗಿದೆ. ಈ ಒಂದು ವಿಶೇಷ ಲಕ್ಷಣ ಏನಂದರೆ ಆಯತದ ಪ್ರತಿಯೊಂದು ಕರ್ಣವು ಎರಡು ಕರ್ಣ ಏನಾಗಿರ್ತವೆ, ಒಂದಕ್ಕೊಂದು ಸಮಾನವಾದ ಅಳತೆಯನ್ನು ಉದ್ದವನ್ನು ಹೊಂದಿರ್ತವೆ. ಇದು ಆಯತದ ಒಂದು ವಿಶೇಷ ಲಕ್ಷಣವಾಗಿದೆ. ಆಯತದ ಕರ್ಣಗಳು ಸಮಾನವಾಗಿರ್ತವೆ. ಆಯತದ ಕರ್ಣಗಳು ಸಮಾನವಾಗಿರ್ತವೆ. ಇದು ಒಂದು ವಿಶೇಷ ಸಮಾನಾಂತರ ಚತುರ್ಭುಜದಲ್ಲಿ ಆಯತದ ವಿಶೇಷವಾದ ಲಕ್ಷಣವಾಗಿದೆ. ನೆಕ್ಸ್ಟ್ ಇವಾಗ ಆಯತವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈ ಒಂದು ಆಯತದಲ್ಲಿ ಪ್ರತಿಯೊಂದು ಅಭಿಮುಖ ಬಾಹುಗಳು ಏನಾಗಿರ್ತವೆ, ಸಮಾನವಾಗಿರ್ತವೆ. ಡಿ ಸಿಗೆ ಎ ಬಿ ಸಮಾನಾಗಿದೆ, ಎ ಡಿಗೆ ಬಿ ಸಿ ಸಮಾನವಾಗಿದೆ. ಅಂದರೆ ಅಭಿಮುಖ ಬಾಹುಗಳು ಒಂದಕ್ಕೊಂದು ಸಮಾನವಾಗಿರ್ತವೆ. ಹಾಗಾದರೆ ಈ ಒಂದು ಆಯತದ ಪ್ರತಿಯೊಂದು ಗುಣಲಕ್ಷಣವನ್ನು ನಾವಿಲ್ಲಿ ಸಮರ್ಥನೆ ಮಾಡಿ ನೋಡುವುದಾದರೆ ಇದು ತುಂಬ ಸರಳವಾಗಿರುವಂಥದ್ದು. ಎ ಬಿ ಸಿ ಡಿ ಒಂದು ಆಯತವಾಗಿದೆ. ಇದರಲ್ಲಿ ತ್ರಿಭುಜ ಎ ಬಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಬಿ ಡಿ ಎರಡು ತ್ರಿಭುಜಗಳನ್ನು ನಾವಿಲ್ಲಿ ಪ್ರತ್ಯೇಕವಾಗಿ ತೆಗೆದುಕೊಳ್ಳೋಣ. ಈ ಒಂದು ತ್ರಿಭುಜದಲ್ಲಿ ಆಯತದಲ್ಲಿ ಎರಡು ತ್ರಿಭುಜಗಳನ್ನು ತಗೋತಾ ಇದ್ದೀವಿ. ಎ ಬಿ ಸಿ ಅನ್ನುವಂಥದ್ದು ಒಂದು ತ್ರಿಭುಜ, ಇನ್ನೊಂದು ಎ ಬಿ ಡಿ ಅನ್ನುವಂಥದ್ದು ಇನ್ನೊಂದು ತ್ರಿಭುಜ. ಈ ಎರಡು ತ್ರಿಭುಜಗಳು ಏನಾಗಿರಬೇಕೆಂದರೆ ಸರ್ವಸಮತೆಯ ಗುಣವನ್ನು ಹೊಂದಿರಬೇಕು. ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎ ಬಿ ಡಿ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದರೆ ಇಲ್ಲಿ ಎ ಬಿಗೆ ಎ ಬಿ ಏನಾಗಿರುತ್ತೆ, ಸಮನಾಗಿರುತ್ತೆ ಅಂದರೆ ಎರಡು ತ್ರಿಭುಜದಲ್ಲಿ ಎ ಬಿ ಅನ್ನುವಂಥದ್ದು ಉಭಯ ಸಾಮಾನ್ಯವಾಗಿದೆ. ಬಿ ಸಿಗೆ ಎ ಡಿ ಸಮಾನಾಗಿರ್ತದೆ, ಯಾಕಂದರೆ ಅಭಿಮುಖ ಬಾಹುಗಳು ಸಮಾನವಾಗಿರ್ತವೆ. ಆ್ಯಂಗಲ್ ಬಿಗೆ ಆ್ಯಂಗಲ್ ಎ ಸಮಾನಾಗಿರ್ತದೆ, ಯಾಕಂದರೆ ಆಯತದ ಪ್ರತಿಯೊಂದು ಕೋನವು ಏನಾಗಿರುತ್ತೆ, ತೊಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಆದ್ದರಿಂದ ತ್ರಿಭುಜದ ಸರ್ವಸಮತೆಯ ನಿಯಮ ಬಾಹು ಕೋನ ಬಾಹು ಸರ್ವಸಮ ನಿರ್ಧಾರಕ ಗುಣವನ್ನು ಹೊಂದಿದೆ. ಬಾಹು ಕೋನ ಬಾಹು ಸರ್ವಸಮತೆಯ ನಿರ್ಧಾರಕ ಗುಣವನ್ನು ಹೊಂದಿದೆ. ಹಾಗಾಗಿ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎ ಬಿ ಡಿ. ಆದ್ದರಿಂದ A C is equal to B D ಆಗಿರುತ್ತೆ, ಯಾಕಂದರೆ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರೋದ್ರಿಂದ A C is equal to B D ಆಗಿರುತ್ತದೆ. ಹಾಗಾದರೆ ಆಯತದ ಕರ್ಣಗಳು ಸಮಾನವಾಗಿರುವುದರ ಜೊತೆಗೆ ಏನಾಗಿರ್ತವೆ, ಪರಸ್ಪರವಾಗಿ ಅರ್ಧಿಸುತ್ತವೆ. ಆಯತದ ಕರ್ಣಗಳು ಸಮಾನವಾಗಿರುವುದರ ಜೊತೆಗೆ ಪರಸ್ಪರವಾಗಿ ಅರ್ಧಿಸುತ್ತವೆ ಎನ್ನುವಂಥದ್ದು ಇದು ಒಂದು ಮುಖ್ಯವಾದ ಆಯತದ ಗುಣಲಕ್ಷಣವಾಗಿದೆ. ಈ ಒಂದು ಆಯತದ ಗುಣಲಕ್ಷಣ, ವಜ್ರಾಕೃತಿಯ ಗುಣಲಕ್ಷಣಗಳು ಮಲ್ಟಿಪಲ್ ಚಾಯ್ಸಲ್ಲಿ ಕೂಡ ಕೇಳ್ಬೋದು, ಒಂದು ಅಂಕದ ಪ್ರಶ್ನೆಗಳಿಗೂ ಕೂಡ ಕೇಳ್ಬೋದು. ಆಯತ ಎಲ್ಲ ಸಮಾನಾಂತರ ಚತುರ್ಭುಜಗಳನ್ನು ಒಂದಕ್ಕೊಂದು ಹೋಲಿಕೆ ಮಾಡಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಆದ್ದರಿಂದ ಪ್ರತಿಯೊಂದು ಆಕೃತಿಯ ಲಕ್ಷಣಗಳನ್ನು ನೆನಪಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಈ ಒಂದು ಆಯತಕ್ಕೆ ಸಂಬಂಧಿಸಿದಾಗೆ ಒಂದು ಉದಾಹರಣೆಯನ್ನು ನೋಡೋಣ. ಉದಾಹರಣೆ ಎಂಟು, ಚಿತ್ರ ಮೂರು ಪಾಯಿಂಟ್ ಮೂರು ಐದರಲ್ಲಿ ಚಿತ್ರ ಮೂರು ಪಾಯಿಂಟ್ ಮೂರು ಐದರಲ್ಲಿ R E N T R E N T ಎನ್ನುವಂತಹ ಒಂದು ಆಯತ ಇದೆ. ಆರ್ ಇ ಎನ್ ಟಿ ಎನ್ನುವಂಥದ್ದು ಆಯತ. ಆಯತ ಅದರ ಕರ್ಣಗಳು ಓ ಬಿಂದುವಿನಲ್ಲಿ ಏನು ಮಾಡ್ತಾ ಇದೆ, ಛೇದಿಸ್ತಾ ಇದೆ. ಹಾಗಾದರೆ ಓ ಆರ್ ಹಾಗಾದರೆ O R two x plus four ಆದರೆ ಟಿ ಒ ಎನ್ನುವಂಥದ್ದು ತ್ರೀ ಎಕ್ಸ್ ಪ್ಲಸ್ ಒನ್ ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ಓ ಟಿ ಬಾಹುವು ಟಿ ಇ ಬಾಹುಗೆ ಏನಾಗಿರುತ್ತೆ, ಅರ್ಧದಷ್ಟಿರುತ್ತೆ. ಓ ಟಿ ಎನ್ನುವಂಥದ್ದು ಓ ಟಿ ಎನ್ನುವಂಥದ್ದು ಟಿ ಇಯ ಅರ್ಧದಷ್ಟಿರುತ್ತೆ. ಅಂದರೆ ಟಿ ಇ ಎನ್ನುವಂಥದ್ದು ನಾವೀಗ T E is equal to T E one, T ಎನ್ನುವಂಥದ್ದು ಒಂದು ಆದರೆ ಓ ಟಿ ಏನಾಗಿರುತ್ತೆ ಅಂದರೆ ಟಿ ಇಯ ಅರ್ಧದಷ್ಟು ಇರುತ್ತೆ. O T is equal to half T E ಅಂತ ನಾವು ತಗೋಬೋದು. ಅದೇ ರೀತಿಯಾಗಿ ಓ ಆರ್ ಎನ್ನುವಂಥದ್ದು ಆರ್ ಎನ್ನ ಅರ್ಧದಷ್ಟು ಇರುತ್ತದೆ. ಯಾಕಂದರೆ ಆಯತದ ಕರ್ಣಗಳು ಪರಸ್ಪ ಕರ್ಣಗಳು ಏನಾಗಿರ್ತವೆ, ಸಮನಾಗಿರ್ತವೆ. ಆದ್ದರಿಂದ ಆಯತದ ಕರ್ಣಗಳು ಸಮ ಆಗಿರೋದ್ರಿಂದ ಓ ಆರ್ ಎನ್ನುವಂಥದ್ದು ಆರ್ ಎನ್ಗೆ ಅರ್ಧದಷ್ಟಿರುತ್ತೆ, ಓ ಟಿ ಎನ್ನುವಂಥದ್ದು ಟಿ ಇಗೆ ಅರ್ಧದಷ್ಟು ಇರುತ್ತೆ. ಅಂದರೆ ಕರ್ಣದ ಅರ್ಧಗಳು ಸಹ ಏನಾಗಿರ್ತವೆ, ಒಂದಕ್ಕೊಂದು ಸಮಾನವಾಗಿರ್ತವೆ. ಆದ್ದರಿಂದ ಈಗ ಓ ಟಿಗೆ is equal to R O ಸಮ ಅಂತ ನಾವು ತಗೋಬೇಕು. ಆದ್ದರಿಂದ three x plus one is equal to two x plus four ಅಂದಾಗ ಟು ಎಕ್ಸ್ ತ್ರೀ ಎಕ್ಸಲ್ಲಿ ಟು ಎಕ್ಸನ್ನು ಮೈನಸ್ ಮಾಡಿ ಎಕ್ಸ್ ಬರುತ್ತೆ, ಫೋರಲ್ಲಿ ಒನ್ ಮೈನಸ್ ಮಾಡಿ ತ್ರೀ ಬರುತ್ತೆ. ಹಾಗಾಗಿ x is equal to three ಎನ್ನುವಂಥದ್ದು ಆನ್ಸರ್ ಬರ್ತಾಯಿದೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಚತುರ್ಭುಜದ ವಿಶೇಷ ಚತುರ್ಭುಜದ ಪರಿಚಯ ಈ ಒಂದು ಚಾಪ್ಟ್ರಲ್ಲಿ ವಿಶೇಷ ಸಮಾನಾಂತರ ಚತುರ್ಭುಜಗಳಲ್ಲಿ ಆಯತದ ಗುಣಲಕ್ಷಣ ಬಗ್ಗೆ ತಿಳ್ಕೊಂಡ್ರಿ, ಜೊತೆಗೆ ಉದಾಹರಣೆಯನ್ನು ಕೂಡ ಡಿಸ್ಕಸ್ ಮಾಡಿದ್ರಿ. ಈ ಒಂದು ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಸೊ ನೆನ್ಪಿಟ್ಕೋರಿ. ಸೊ ಇವಾಗ ಮುಂದಿನ ಒಂದು ಕ್ಲಾಸ್ನಲ್ಲಿ ಇನ್ನೊಂದು ವಿಶೇಷವಾದ ಅಂದರೆ ಚೌಕ, ಇದರ ಬಗ್ಗೆ ಇದರ ಒಂದು ಗುಣಲಕ್ಷಣಗಳ ಬಗ್ಗೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.